ಈಗಾಗಲೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಮರಳಿನ ಸಮಸ್ಯೆ ನಿರಂತರವಾಗಿ ಇದೆ ಅಂತೇಳಿ ಪತ್ರಿಕೆಯಲ್ಲಿ ನಾವು ಬರೆದಿರೋದನ್ನು ನೋಡ್ತಾ ಇದ್ದೇವೆ. ಅದರಲ್ಲೂ ಕೂಡ ಮಂಗಳೂರಿನಲ್ಲಿ ಪ್ರತ್ಯೇಕ ನೀತಿ ಆಗಬೇಕು ಅಂತೇಳಿ ಒಂದಷ್ಟು ಹೋರಾಟ ಮಾಡಿ ಸಿ ಆರ್ ಝೆಡ್ ಮತ್ತು ನಾನ್ ಸಿ ಆರ್ ಝೆಡ್ ಅಂತೇಳಿ ಎರಡು ವಿಭಾಗಗಳನ್ನು ಮಾಡಿಕೊಂಡು ಮರಳುಗಾರಿಕೆ ನಡೀತಾ ಇತ್ತು. ಆದರೆ ನಾನ್ ಸಿ ಆರ್ ಝೆಡ್ನಲ್ಲಿ ಈಗಾಗಲೇ ಮರಳುಗಾರಿಕೆ ನಿಂತಿದೆ. ಅದು ಹಸಿರು ಪೀಠದಿಂದ ಅದರ ಕಾನೂನಿನ ತೊಡಕುಗಳಿರುವುದರಿಂದ ಅಲ್ಲಿ ಸಮಸ್ಯೆ ಆಗಿರುವುದರಿಂದ ಅಲ್ಲಿ ಮರಳುಗಾರಿಕೆ ಮಾಡುವಂಥದ್ದು ಈಗಾಗಲೇ ತಡೆಗೊಂಡಿದೆ. ಆದರೆ ನಾನ್ ಸಿ ಆರ್ ಝೆಡ್ಡಲ್ಲಿ ಟೆಂಡರ್ ಮುಖಾಂತರ ಹರಾಜು ಮಾಡುವುದರ ಮುಖಾಂತರ ಸುಮಾರು ಇಪ್ಪತ್ತೈದು ಬ್ಲಾಕ್ಗಳನ್ನು ಈಗಾಗಲೇ ಕಾರ್ಯನಿರತವಾಗಿ ಮರಳುಗಾರಿಕೆ ನಡೆಸ್ತಾ ಇದೆ. ಆದರೆ ಮೊನ್ನೆ ಇತ್ತೀಚೆಗೆ ನಾವು ಪತ್ರಿಕೆಯಲ್ಲಿ ನೋಡಿದ್ದೇವೆ, ಮರಳಿನ ಸಮಸ್ಯೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುತೇಕ ಇದೆ ಅಂತೇಳಿ ಅಂತಹ ಆ ಶಬ್ದಗಳು ಬರುತ್ತಿರುವಂಥದ್ದು. ಆಗ ನಮ್ಮ ಒಕ್ಕೂಟದ ನಮ್ಮ ಎಲ್ಲ ಸದಸ್ಯರು ಕೇಳಿ ನಾನು ಕೇಳಿದಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನ್ ಸಿ ಆರ್ ಝೆಡ್ನಲ್ಲಿ ಎಲ್ಲೂ ಕೂಡ ಮರಳಿನ ಸಮಸ್ಯೆ ಇಲ್ಲ. ನಾವು ಏನು ಜನರಿಗೆ ಬೇಕಾದಷ್ಟು ಮರಳನ್ನು ಅಲ್ಲಿ ನದಿಯ ಪಾತ್ರದಲ್ಲಿ ಉತ್ಪಾದನೆ ಮಾಡಿಕೊಂಡು ಸರ್ಕಾರದ ರಾಯಲ್ಟಿ ಕಟ್ಟಿ ಕಾನೂನಿಗೆ ಸರಿಯಾಗಿ ನಡೆದುಕೊಂಡು ನಾವು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಈ ಪತ್ರಿಕೋಷ್ಠಿಯಲ್ಲಿ ಮುಖ್ಯವಾಗಿ ಉದ್ದೇಶ ಅಂತ ಹೇಳಿದರೆ, ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ನಾನ್ ಸಿ ಆರ್ ಝೆಡ್ನಲ್ಲಿ ಇವತ್ತು ಮರಳುಗಾರಿಕೆ ನಡೆಯುತ್ತಿರುವಂಥ ಪ್ರದೇಶದಲ್ಲಿ ಬೇಕಾದಷ್ಟು ಮರಳು ಇದೆ. ಆಯಾ ಪ್ರದೇಶದ ಜನರು ಅದನ್ನು ಸರಿಯಾಗಿ ಅವರ ಮುಖಾಂತರ ಉಪ ಕಾನೂನು ರೀತಿಯಲ್ಲಿ ಅದನ್ನು ಪಡ್ಕೊಳ್ಬೋದು ಅಂತೇಳಿ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಒಂದಷ್ಟು ಸಮಸ್ಯೆಗಳಿತ್ತು ನಮಗೆ. ಉದಾಹರಣೆಗೆ ಈಗ ಬಂಟು ಮಂಗಳೂರು, ಬಂಟ್ವಾಳ, ಬೆಳ್ತಂಗಡಿ, ಪುತ್ತೂರು, ಕಡಬದಲ್ಲಿ ಒಟ್ಟು ಇಪ್ಪತ್ತೈದು ಬ್ಲಾಕ್ಗಳು ಈಗ ಕಾರ್ಯನಿರತವಾಗಿದೆ. ಮಂಗಳೂರು, ಬಂಟ್ವಾಳ, ಬೆಳ್ತಂಗಡಿ, ಪುತ್ತೂರು, ಕಡಬ ಈ ಭಾಗದಲ್ಲಿ ಒಟ್ಟು ಇಪ್ಪತ್ತೈದು ಬ್ಲಾಕ್ಗಳನ್ನು ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಾಗಿ ಮರಳುಗಾರಿಕೆ ನಡೆಸ್ತಾ ಇದ್ದಾರೆ. ಈಗಾಗಲೇ ಹೊಸತಾಗಿ ಮತ್ತೆ ಮರಳುಗಾರಿಕೆ ನಡೆಸ್ತಾ ಇರುವಂಥದ್ದು. ಅದರಲ್ಲಿ ಒಂದಷ್ಟು ಈಗಾಗಲೇ ಹರಾಜು ಪಡೆದುಕೊಂಡು ಒಂದಷ್ಟು ಗೌರ್ಮೆಂಟಿನ ಎನ್ರೋಲ್ಮೆಂಟ್ ಕಮಿಟಿಯಲ್ಲಿ ಅದರ ಇ ಸಿಯನ್ನು ಪಡೆದುಕೊಳ್ಳುವಂತಹ ವ್ಯವಸ್ಥೆಗೆ ಈಗಾಗಲೇ ನಡೀತಾ ಇದೆ. ಅದು ಸುಮಾರು ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದು ಐದು ಬ್ಲಾಕ್ಗಳು ಈಗಾಗಲೇ ಹೊಸತಾಗಿ ಓಪನ್ ಆಗ್ತಾ ಇದೆ. ಮತ್ತು ನಮ್ಮ ಪುತ್ತೂರು ಕಡಬ ಭಾಗದಲ್ಲೂ ಕೂಡ ಮೂರ್ನಾಲ್ಕು ಬ್ಲಾಕ್ಗಳು ಓಪನ್ ಆಗಲಿಕ್ಕಿದೆ. ನಾನು ಮೊನ್ನೆ ಡಿ ಸಿ ಅವರಿಗೆ ಮತ್ತು ಮೊನ್ನೆ ಸಚಿವರಿಗೆ ಮೊನ್ನೆ ಇತ್ತೀಚೆಗೆ ಮನವಿಯನ್ನು ಕೊಟ್ಟಿದ್ದೇವೆ. ಇನ್ನಷ್ಟು ನಾನ್ ಸಿ ಆರ್ ಝೆಡ್ನಲ್ಲಿ ಬ್ಲಾಕ್ಗಳಿದೆ. ಟೆಕ್ನಿಕಲ್ ಸಮಸ್ಯೆಯಿಂದ ಕಳೆದ ಸಂದರ್ಭದಲ್ಲಿ ಒಂಬತ್ತು ಹತ್ತು ಬ್ಲಾಕ್ಗಳು ಬಾಕಿಯಾಗಿತ್ತು ಟೆಂಡರ್ ಸಮಸ್ಯೆಯಿಂದ, ಅಲ್ಲಿ ಟೆಕ್ನಿಕಲ್ ಸಮಸ್ಯೆಯಿಂದಾಗಿ. ಅದನ್ನು ಮತ್ತೆ ಕೂಡಲೇ ಅದನ್ನು ಬ್ಲಾಕನ್ನು ಹೊಸದಾಗಿ ಮರು ಮಾಡಬೇಕು, ಯಾವ ಹರಾಜು ಮಾಡಬೇಕು ಹೇಳುವಂತಹ ಆಗ್ರಹವನ್ನು ಮಾಡಿದ್ದೇವೆ. ಆದಷ್ಟು ನಮ್ಮ ನಮಗೆ ಓಪನ್ ಮಾಡಿದಾಗ ಮತ್ತಷ್ಟು ಮರಳಿನ ಸಮಸ್ಯೆ ಮುಗಿಯುವಂಥದ್ದು. ಈಗಾಗಲೇ ಮಂಗಳೂರಿನಲ್ಲಿ ಮರಳಿನ ಸಮಸ್ಯೆ ಇದೆ ಅಂತೇಳಿ ಮೊನ್ನೆ ಪತ್ರಿಕೆಯಲ್ಲಿ ಇತ್ತು. ಆದರೆ ಡಿ ಸಿ ಅವರ ನಾವು ಗಮನಕ್ಕೆ ಮಾತಾಡಿದಾಗ ಈಗಾಗಲೇ ನಮ್ಮ ಇವರ ಅಡ್ಡೂರಿನ ಬಹುತೇಕವಾಗಿ ಮಂಗಳೂರಿಗೆ ಬೇಕಾಗಿರುವಂಥದ್ದು ಅಡ್ಡೂರಿನ ಮರಳು, ಯಾಕೆಂದರೆ ಬಹಳ ಥಿಕ್ನೆಸ್ ಮತ್ತು ಕ್ವಾಲಿಟಿ ಇದೆ. ಆ ಅಲ್ಲಿನ ಭಾಗಕ್ಕೆ ಅಡ್ಡೂರು ಮತ್ತು ಈ ಪೊಳಲಿಯ ಈ ಭಾಗದಲ್ಲಿ ಇಂದ ಮರಳುಗಾರಿಕೆ ನಡೀತಾ ಇರುವಂಥದ್ದು, ಅಲ್ಲಿಂದ ಕೊಂಡೋಗುವಂಥ ವ್ಯವಸ್ಥೆ ಇದೆ. ಆದರೆ ಸಿ ಆರ್ ಝೆಡ್ನಲ್ಲಿ ಈಗಾಗಲೇ ಮರಳುಗಾರಿಕೆ ಸ್ಥಗಿತವಾದ ಕಾರಣ ನಮಗೆ ಏನು ತುಂಬ ಏನು ಬೇಡಿಕೆ ಇಲ್ಲ. ನಾನು ಹೇಳುವಂಥದ್ದು ನಮಗೆ ಈಗಾಗಲೇ ವ್ಯಾಪಾರಗಳು ಕೂಡ ಕಡಿಮೆ ಇರುವಂಥದ್ದು ನಮ್ಮ ಹರಾಜಿನಲ್ಲಿ ತೆಗೆದುಕೊಂಡವರಿಗೆ. ಯಾರೇ ಮರಳುಗಾರಿಕೆ ಬೇಕಾ ಇದು ಮರಳು ಬೇಕಾದವರು ನಮ್ಮ ಹರಾಜು ಏನು ಟೆಂಡರ್ ಆಗಿದ್ದೋ ಅವರ ಮುಖಾಂತರ ಮರಳನ್ನು ತೆಗೆದುಕೊಳ್ಳಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಿದ್ದೇನೆ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಇವತ್ತು ಮರಳು ಅಂತ ಹೇಳುವಂಥದ್ದು ಒಬ್ಬ ಒಂದು ಕಳ್ಳರ ರೀತಿಯಲ್ಲಿ ವ್ಯಾಪಾರ ಮಾಡುವವರನ್ನು ಕಳ್ಳರ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ನಾನು ಒಂದು ಸಂದೇಶ ಕೊಡಲಿಕ್ಕೆ, ಅವರಿಗೆ ಎಚ್ಚರಿಕೆ ಕೊಡಲಿಕ್ಕೆ ಇದು ಮಾಡ್ತೇನೆ. ನಾವು ಮರಳುಗಾರಿಕೆ ನಡೆಸುವವರು ನೂರಕ್ಕೆ ನೂರರಷ್ಟು ಕಾನೂನುಬದ್ಧವಾಗಿ ನಡೆಸುವಂಥದ್ದು. ಗೌರ್ಮೆಂಟಿಗೆ ರಾಯಲ್ಟಿ ಕಟ್ಟುತ್ತೇವೆ ಕೋಟಿಗಟ್ಟಲೆ. ಆಗ ಆದ ಕಾರಣ ಯಾವುದೇ ಇಲಾಖೆಯವರಾಗಿರಲಿ ಅಥವಾ ಬೇರೆ ಯಾವುದು ಸಾಮಾಜಿಕ ಕಾರ್ಯಕರ್ತರು ಒಂದಷ್ಟು ಜನ ಮಾಹಿತಿಯ ಕೇಳು ಕೇಳುವುದಾಗಲಿ, ಅವರಿಗೆ ರ್ಯಾಂಪ್ಗೆ ಬಂದು ಅವರಿಗೆ ತೊಂದರೆ ಮಾಡುವಂಥದ್ದಾಗಲಿ, ಇನ್ನು ಮುಂದೆ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಆ ರೀತಿಯಾಗಿ ಮಾಡಬಾರ್ದು. ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾವುದೇ ಇದ್ರೂ ಕೂಡ ಅವರಿಗೆ ಏನಾದರೂ ಮಾಹಿತಿ ಬೇಕಾದರೆ ಗಣಿ ಇಲಾಖೆಯಲ್ಲಿ ಪಡ್ಕೊಳ್ಳಿ. ಗಣಿ ಇಲಾಖೆಯಲ್ಲಿ ಎಲ್ಲ ರೀತಿಯ ಮಾಹಿತಿ ಇದೆ. ಹಾಗಾಗಿ ನಮ್ಮ ಹರಾಜಿನ ಆ ಟೆಂಡರ್ ಬರ್ಕೊಂಡಂತಹ ಯಾರೇ ಒಂದು ನಮ್ಮ ಪ್ರತಿನಿಧಿಗೆ ತೊಂದರೆ ಮಾಡಿದರೆ ಮುಂದೆ ದಿನಗಳಲ್ಲಿ ನಾವು ದೊಡ್ಡ ಹೋರಾಟ ಮಾಡಲಿಕ್ಕೂ ಕೂಡ ಸಿದ್ಧರಿದ್ದೇವೆ ಅಂತ ಹೇಳುವಂಥದ್ದನ್ನು ನಾವು ಈ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಲಿಕ್ಕೆ ನಾವು ಇಚ್ಛೆ ಇಚ್ಛೆ ಪಡ್ತಾ ಇದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಸಾರ್ವಜನಿಕರಿಗೆ ಮತ್ತಷ್ಟು ಏನು ಎಷ್ಟು ಬೇಡಿಕೆ ಇದ್ದೋ ಅಷ್ಟು ಬೇಡಿಕೆಗೆ ತಕ್ಕಂತೆ ನಾವು ಪೂರೈಕೆ ಮಾಡಲಿಕ್ಕೆ ಬದ್ಧರಿದ್ದೇವೆ ಅಂತ ಹೇಳುವಂಥದ್ದು. ಅದೇ ರೀತಿಯಾಗಿ ವೇ ಬ್ರಿಡ್ಜ್ ಹಾಕಬೇಕು ಅಂತ ಹೇಳಿಕೊಂಡು ಒಂದಷ್ಟು ದಿವಸ ಕಾನೂನಿನಲ್ಲಿ ಸಮ ಇದಿತ್ತು, ಅದನ್ನು ಕೂಡ ವೇ ಬ್ರಿಡ್ಜ್ ಹಾಕುವುದನ್ನು ಕೂಡ ಸಂಪೂರ್ಣವಾಗಿ ಎಲ್ಲ ಕಡೆಯಲ್ಲಿ ಎಲ್ಲ ರ್ಯಾಂಪ್ಗಳಲ್ಲಿ ವೇ ಬ್ರಿಡ್ಜ್ ತೂಕ ಮಾಡಿ ಹೋಗಬೇಕು ಅಂತ ಹೇಳುವಂಥದ್ದು ಅದನ್ನು ಕೂಡ ಎಲ್ಲ ರ್ಯಾಂಪ್ಗಳಲ್ಲಿ ಮಾಡಿರುವಂಥದ್ದು ನಮ್ಮ ಸದಸ್ಯರು ಮಾಡಿದ್ದಾರೆ. ಈಗ
ಏನು ಬೆದರಿಕೆ ಏನು?
ಬೆದರಿಕೆ ಅಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಲೋಕಾಯುಕ್ತದ ಲೋಕಾಯುಕ್ತಕ್ಕೆ ಬರೆಯುವಂಥದ್ದು, ಸುಮ್ಮನೆ ಲೋಕಾಯುಕ್ತದವರು ಬರುವುದು, ನಮ್ಮೊಂದಷ್ಟು ಅಷ್ಟು ಮಾಹಿತಿ ಪಡೆದುಕೊಂಡು ಸರಿ ಇದೆ ಅಂತ ಹೇಳ್ಕೊಂಡು ಹೋಗ್ತಾರೆ.
ಹೆದರಿಕೆ ಉಂಟಾ ಈಗ?
ಆದರೆ ಆ ಮಾಹಿತಿಯ ಅನ್ನೋ ಯಾವುದು ಈ ಪತ್ರಗಳನ್ನು ಯಾವುದನ್ನು ದಾಖಲೆಗಳನ್ನು ಒದಗಿಸಬೇಕಾದ್ರೆ ನಮಗೆ ಒಂದಷ್ಟು ಸಮಯ ಬೇಕು. ಅದೊಂದು ದೊಡ್ಡ ಪುಸ್ತಕವಿದೆ, ಅದು ಅದನ್ನು ಮಾಡಬೇಕಾದ್ರೆ ಗಣಿ ಇಲಾಖೆ ಅದು ಒಂಥರ ಕಿರುಕುಳ ಆಗ್ತದೆ. ಮತ್ತು ಒಂದಷ್ಟು ಅಧಿಕಾರಿ ವರ್ಗದವರು ಬಂದು ನಮ್ಮಲ್ಲಿ ಒಂದಷ್ಟು ಇದನ್ನು ಚತಾಯಿಸುವಂತ ರೀತಿಯಲ್ಲಿ ಬಂದು ಲಂಚ ಅಂತ ಹೇಳಿ ಅಲ್ಲ, ಆದರೂ ಒಂದಷ್ಟು ಬೇರೆ ರೀತಿಯಲ್ಲಿ ಒತ್ತಡ ಹಾಕುವಂಥದ್ದನ್ನೆಲ್ಲ ಮಾಡಬಾರ್ದು.
ಲಂಚ.
ಸೀಮಿತವಾಗಿ ನಾವು ವ್ಯಾಪಾರವನ್ನು ಮಾಡುವಂಥದ್ದು, ಗೌರ್ಮೆಂಟ್ಗೆ ರಾಯಲ್ಟಿ ಕಟ್ಟುವಂಥದ್ದು ಎಲ್ಲವನ್ನು ವ್ಯವಸ್ಥಿತ ರೀತಿಯಲ್ಲಿ ಮಾಡ್ತದೆ. ಅದನ್ನು ಕದ್ದು ಮುಚ್ಚಿ ಮಾಡಲಿಕ್ಕೆ ಆಗುವುದಿಲ್ಲ. ಆದರೆ ನಾನು ಹೇಳುವಂಥದ್ದು, ಪ್ರಾಮಾಣಿಕತೆ ಇದ್ದವರಿಗೆ ಮತ್ತೆ ತೊಂದರೆ ಕೊಡಬೇಡಿ. ಎಲ್ಲಿ ಇಲ್ಲಿಗಲ್ ಆಗುತ್ತಾ ಅದನ್ನು ಅವ್ರು ನೋಡಿಕೊಳ್ಳಿ. ಸುಮ್ಮನೆ ಎಲ್ಲರೂ ಲೀಗಲ್ನವರಿಗೆ ಸಮಸ್ಯೆ ಮಾಡೋದು ಬೇಡ. ಯಾಕಂದ್ರೆ ಇವತ್ತಿನ ನಾವು ನೋಡ್ತಾ ಇದ್ದೇವೆ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲೀಗಲ್ ಆಗುವಂಥದ್ದನ್ನು ಇವತ್ತಿಗೂ ನಿಲ್ಲಿಸ್ಲಿಕ್ಕೆ ಆಗಲಿಲ್ಲ ಯಾರಿಂದಲೂ ಕೂಡ. ಅಲ್ಲಿ ಸಮಸ್ಯೆ ಆಗುವಂಥದ್ದು ಅದೇ, ಇಲೀಗಲ್ನಲ್ಲಿ ಹೊಯ್ಗೆ ಬರೀ ಕಡಿಮೆ ರೇಟಿಗೆ ತಂದು ಹಾಕ್ತಾರೆ. ಅವ್ರಿಗೆ ಯಾವುದೇ ರಾಯಲ್ಟಿ ಕಟ್ಟಲಿಕ್ಕಿಲ್ಲ, ಯಾವುದೇ ಇಲ್ಲ ಇದು ಮಾಡುವಂಥದ್ದು, ಅದು ಈ ವೇ ಬ್ರಿಡ್ಜ್ ಹಾಕುವಂಥದ್ದು ಯಾವುದೂ ಇಲ್ಲ. ಅವರು ಒಂದು ಗಳಿಗೆಯಲ್ಲಿ ರಾತ್ರಿ ಹೋಗಿ ಕದ್ದು ಮುಚ್ಚಿ ಅದನ್ನು ವ್ಯವಸ್ಥೆ ಮಾಡುವಂಥದ್ದು. ಆದರೆ ನಾನು ಅದನ್ನು ಹೇಳುವುದಲ್ಲ, ನಮಗೆ ನಮ್ಮ ಸದಸ್ಯರಿಗೆ ಸಮಸ್ಯೆ ಮಾಡಬೇಡಿ ಅಂತೇಳಿ ಒತ್ತಾಯ ಮಾಡುವಂಥದ್ದು. ಅದು ಇಲೀಗಲ್ ಅನ್ನು ಅವರು ನಿಲ್ಲಿಸ್ತಾರೋ ಬಿಡ್ತಾರೋ, ನಮಗೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ನಿರಂತರವಾಗಿರುವಂಥದ್ದು.
ಈಗ ಈ ಬ್ಲಾಕ್ ಇಂದ ಕೊಡ್ತಾ ಉಂಟು ಈಗ ಈಗ ಸಪ್ಲೈ ಆಗ್ತಾ ಉಂಟು.
ಬ್ಲಾಕ್ನಿಂದ ನಿರಂತರ ಸಪ್ಲೈ ಆಗ್ತಾ ಉಂಟು.
ಈಗ ಮೊನ್ನೆ ನೀರು
ಬೆಳಿಗ್ಗೆ ಆರರಿಂದ ಸಂಜೆ, ಬೆಳಿಗ್ಗೆ ಅಲ್ಲ, ಬೆಳಿಗ್ಗೆ ಆರರಿಂದ ಸಂಜೆ ಆರರ ತನಕ ಮಾಡ್ತಾ ಇದ್ದಾರೆ, ನಿರಂತರ ಮಾಡ್ತಾ ಇದ್ದಾರೆ ಕಲ್ಲುಗಾರಿಕೆ.
ಇದು ರಾತ್ರಿ ಯಾರು ಕಲೆಕ್ಟ್ ಮಾಡ್ಬೋದು?
ರಾತ್ರಿ ನಿಜವಾಗಿ ಇಲ್ಲ, ಆದ್ರೆ ರಾತ್ರಿ ಹೋಗ್ತಾ ಇದೆ.
ಕೇರಳಕ್ಕೆ ಕಲೆಕ್ಟ್ ಕೇರಳಕ್ಕೆ
ಅದನ್ನು ಯಾರು ಯಾರು ಅದನ್ನು ನಿಲ್ಲಿಸಬೇಕೋ ಅವರು ನಿಲ್ಲಿಸ್ತಾ ಇಲ್ಲ. ನಾವು ಅದನ್ನು ಅದರ ಮೇಲೆ ಸುಮಾರು ಸಲ ಹೇಳಿದ್ದೇವೆ, ಯಾವುದೇ ಪ್ರಯೋಜನ ಆಗಲಿಲ್ಲ. ನಿರಂತರವಾಗಿ ಪತ್ರಿಕಾ ಮಾಧ್ಯಮದಲ್ಲಿ ನೀವು ಪತ್ರಿಕೆಯವರು ಕೂಡ ಅದನ್ನು ಉಲ್ಲೇಖ ಮಾಡಿದಿರಿ, ನಾವು ನೋಡ್ತಾ ಇದ್ದೇವೆ, ಮಾಧ್ಯಮದಲ್ಲಿ ಬರ್ತಾ ಇತ್ತು. ಆದ್ರೂ ಕೂಡ ಅದರ ಬಗ್ಗೆ ತುಂಬಾ ಕಡಿವಾಣ ಇವತ್ತಿಗೂ ಕೂಡ ಆಗಿರುವ ಆಗದಿರುವಂಥದ್ದು ನಮಗೆ ತುಂಬಾ ಬೇಸರ.
ಇಂತಹ ಪ್ರ ಇಂಥ ಪ್ರಕರಣ ಎಲ್ಲಿ ಜಾಸ್ತಿ ಇದೆ?
ಪ್ರಕರಣದಲ್ಲಿ ಬಂಟ್ವಾಳದಲ್ಲಿ
ಅಲ್ಲ, ಕಾನೂನು ಬಾಹಿರವಾಗಿ
ಕಾನೂನು ಬಾಹಿರವಾಗಿ ಮಂಗಳೂರು ಎಲ್ಲಿ ಮಂಗಳೂರು ತಾಲೂಕು, ಬೆಳ್ತಂಗಡಿ ತಾಲೂಕಿನಲ್ಲಿ ಬಹುತೇಕ ಹೆಚ್ಚಿರುವಂಥದ್ದು.
ಮಂಗಳೂರು ತಾಲೂಕು, ಮಂಗಳೂರು ತಾಲೂಕು
ನಮಗೆ ಆ ಕಡೆಯಿಂದಲೇ ಅಲ್ಲಿಂದ ಬರುವಂಥದ್ದು.
ನೀವು ಎಷ್ಟಲ್ಲ ಒಂದು ಒಂದು ಟನ್ ಲೆಕ್ಕ.
ಒಂದು ಸಾವಿರ.
ನಾವು ಒಂದು ಟನ್ನಿಗೆ ಒಂದು ಸಾವಿರದ ಹಾಗೆ ರೇಟ್ ಬೀಳ್ತದೆ. ಅವರದ್ದು ಏನಾಗುತ್ತೆ ಅಂತ ಹೇಳಿದ್ರೆ, ರಾತ್ರಿ ತುಂಬಿಸ್ಕೊಂಡು ಬರ್ತಾರೆ. ಕೆಲವರು ಬಂದು ಅರ್ಧ ಮುಕ್ಕಾಲು ಟಿಪ್ಪರ, ಅನು ಅನುಪಚಾರಿಕವಾಗಿ ಹೇಳೋದು, ಅರ್ಧ ಟಿಪ್ಪರ ಮುಕ್ಕಾಲು ಟಿಪ್ಪರ ಬಂದು ಸೊರಗಿ ಹೋಗ್ತಾರೆ. ಅವರು ಆರು ಸಾವಿರಕ್ಕೆ ಹಾಕ್ತಾರೆ, ಎಂಟು ಸಾವಿರಕ್ಕೆ ಹಾಕ್ತಾರೆ. ಅದು ಹೇಳಿಕಾಗಲ್ಲ, ಅವರು ಅವ್ರಿಗೇನು ಚಾರ್ಜ್ ಇಲ್ಲಲ್ಲ. ಎಂಟು ಒಂಬತ್ತು ಸಾವಿರಕ್ಕೆ ಹಾಕ್ತಾರೆ ಅವರು. ಅದು ನಾವು ಪುತ್ತೂರು ಭಾಗಕ್ಕೂ ಕೂಡ ಬರ್ತದೆ.
ಅದು ನಿಮಗೆ ಈ ರಾಯಲ್ಟಿ ಉಂಟಲ್ಲ, ಅದು ಎಷ್ಟು ಕಟ್ಟಲಿಕ್ಕೆ ಒಂದು ಎರಡ್ನಾಗೆ ಅಲ್ಲ ಒಂದು ಟನ್?
ಈಗ
ಅದು ಒಬ್ಬೊಬ್ಬರು ಟೆಂಡರ್ ಕೂಗಿದ
ಟೆಂಡರ್ ಒಬ್ಬೊಬ್ರು ಕೂಗಿದ್ದಾರೆ. ಒಬ್ಬೊಬ್ಬರಿಗೆ ಒಂದು ಲೋಡ್, ಒಂದು ಮೂರು ಯೂನಿಟಿಗೆ ಹತ್ತು ಟನ್ನೇಜಿಗೆ ಎರಡು ಸಾವಿರದಿಂದ ಮೂರು ಸಾವಿರದವರೆಗೆ, ಮೂ ನಾಲ್ಕು ಸಾವಿರದವರೆಗೆ ಕೂಡ ರಾಯಲ್ಟಿ ಕಟ್ಟಲಿಕ್ಕೆ ಇರುವಂಥದ್ದು.
ಅಲ್ಲ, ಒಂದು ಒಂದು ಇದಕ್ಕೆ
ಪ್ರತಿ
ಈಗ ಉದಾಹರಣೆಗೆ
ಒಂದು ಮೂರು ಯೂನಿಟ್ ಅಂದ್ರೆ ಎಷ್ಟು?
ಹತ್ತು
ಮೂರು ಯೂನಿಟ್ ಅಂದರೆ ಹತ್ತು ಟನ್ನು
ಅಂದಾಜು
ಅಂದಾಜು. ಅದೀಗ ವೇ ಬ್ರಿಡ್ಜ್ ಹಾಕಿದ್ದೇವೆ, ಒಂದು
ಒಂದು ಲಾರಿ
ಒಂದು ಲಕ್ಷ.
ಲಾರಿ ಟಿಪ್ಪರ್ ಮೂರು ಯೂನಿಟ್ ಮೂರು ಫೀಟ್ ಬರ್ತದೆ.
ಒಂದು ಈಗ ನೀವು ಹೇಳಿದ್ರಲ್ಲ, ಸಿ ಆರ್ ಝೆಡ್ ಅಲ್ಲಿ ನಿಂತಿದೆ, ಅದು ಬೇಡಿಕೆ ಇಲ್ಲ ಅಂತ ಹೇಳಿ ಅದು
ನಮ್ಮ ಅದೇ ಸಮಸ್ಯೆ ಇರುವಂಥದ್ದು.
ಈಗ ಸಿ ಆರ್ ಜೆಡ್ ನಿಂತ
ನಾನು ನಾ
ಅದ್ರ ಬಗ್ಗೆ ಅಂತ ಅಂದ್ರೆ
ಕಾರಣಕ್ಕೆ ಬೇಡಿಕೆ ಜಾಸ್ತಿ ಆಗ್ತದೆ.
ನಾನು ಹೇಳುವಂಥದ್ದನ್ನೇ ಅದನ್ನೇ ಇಲೀಗಲ್ಗಳನ್ನು ಜಾಸ್ತಿ ಮಂಗಳೂರು ಮತ್ತು ಬಂಟ್ವಾಳ ಇವರ ಮತ್ತೆ ಇಲ್ಲಿ ಅದೇ ಮಂಗಳೂರು ಬಂಟ್ವಾಳದಲ್ಲಿ ಬಹುತೇಕ ನಡೀತಿರುವಂಥದ್ದು, ಬೆಳ್ತಂಗಡಿಯಲ್ಲಿ ಸಹ.
ಆಗಿಂದ ಬೇಡಿಕೆ ಕಮ್ಮಿ ಆಗ್ತದೆ.
ಆದ್ರೆ ಇದರಿಂದಾಗಿ ಬೇಡಿಕೆ ಕಡಿಮೆ ಆಗಿರುವಂಥದ್ದು.
ಸರ್ಕಾರಕ್ಕೆ ರಾಯಲ್ಟಿ
ಇಲ್ಲಿಗಲ್ ಕಡಿತದಿಂದಾಗಿ ಬೇಡಿಕೆ
ಇವತ್ತು ನಾವು ಅಲ್ಲ, ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಮಾಧ್ಯಮದಲ್ಲಿ ಬಂದು ಬರ್ತಾ ಇದೆ ಬೇಡಿಕೆ ಉಂಟು,
ಇಲ್ಲ.
ಮರಳು ಮರಳು
ನಮಗೆ ಬೇಕು, ಮರಳು ಬೇಕು ಅಂತೇಳಿ. ನಾವು ಮೈನ್ ಉದ್ದೇಶವೇ ಅದೇ, ಮರಳು ಬೇಕಾದಷ್ಟು ನಮ್ಮಲ್ಲಿ ಇದೆ, ಯಾರಿಗೆ ಬೇಕು ಅವರು ನಮ್ಮನ್ನು ಸಂಪರ್ಕಿಸಲಿ.
ಸರ್ಕಾರಕ್ಕೆ ಹೋಗೋ ರಾಯಲ್ಟಿ ಸೋರಿಕೆ ಆಗ್ತಾ ಉಂಟು.
ಪ್ರತಿ ತಾಲೂಕಲ್ಲಿ ಎಲ್ಲ ಇದೆ. ಮಂಗಳೂರು ತಾಲೂಕಲ್ಲಿ ಸಹ ಇದ್ದಾರೆ ಇವರು, ಬಂಟ್ವಾಳಕ್ಕೆ ಇವರಿದ್ದಾರೆ, ಇವರ ಟೀಮ್ ಅವರು ಅವರು ಕಡಬದಲ್ಲಿ ನಾವು ಇದ್ದೇವೆ, ಬೆಳ್ತಂಗಡಿಯಲ್ಲಿ ಇವರಿದ್ದಾರೆ.
ಅಧಿಕೃತ ಮರಳುಗಾರಿಕೆ ಮಾಡುವವರ ಕಡೆಯಿಂದ ಹೋದರೆ ನಿಮಗೆ ರಾಯಲ್ಟಿ ಬೇಕಾದಷ್ಟು ರೆವೆನ್ಯೂ ಕಲೆಕ್ಟ್ ಆಗ್ತದೆ. ಇದರಲ್ಲಿ ಎಲ್ಲ ಸೋರಿಕೆ ಆಗ್ತಾ ಉಂಟು.
ಸರ್ಕಾರಕ್ಕೆ ಲಾಸ್ ಆಗೋ, ಬೊಕ್ಕಸಕ್ಕೆ ಲಾಸ್ ಆಗುವಂಥದ್ದು.
ಇವತ್ತಿನ ಮುಖ್ಯ ಉದ್ದೇಶನೇ ನಾವು ಪತ್ರಿಕಾ ಮಾಧ್ಯಮದ ಜೊತೆ ಮಾತಾಡಲಿಕ್ಕೆ ಮುಖ್ಯ ಉದ್ದೇಶ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮರಳು ವಿಪರೀತ ದೊಡ್ಡ ಒಂದು ರೇಟಿಗೆ, ಅಂದರೆ ಅತಿ ದುಬಾರಿ ಬೆಲೆಗೆ ಮಾರಾಟ ಆಗ್ತಾ ಇದೆ ಎನ್ನುವಂಥದ್ದನ್ನು ನಾವು ಪತ್ರಿಕೆಯ ಮೂಲಕ ಈಗಾಗಲೇ ಕೆಲವರು ಹೇಳಿಕೆಯನ್ನು ಕೊಟ್ಟಿರುವುದನ್ನು ನೋಡಿದ್ದೇವೆ. ಒಂದು ಲೋಡಿಗೆ ಇಪ್ಪತ್ತು ಸಾವಿರ, ಹದಿನೆಂಟು ಸಾವಿರ, ಹದಿನೈದು ಸಾವಿರಕ್ಕಿಂತ ಮೇಲ್ಪಟ್ಟು ದುಬಾರಿ ರೇಟು ಕೊಟ್ಟು ನಾವು ತೆಗೆದುಕೊಳ್ಬೇಕು ಎನ್ನುವಂಥದ್ದು ಪತ್ರಿಕೆಯ ಮುಖಾಂತರ ಕೆಲವು ಬಿಲ್ಡರ್ ಅಸೋಸಿಯೇಷನ್ ಅವರಾಗಿರ್ಬೋದು ಅಥವಾ ಇನ್ನಿತರ ಕೆಲವು ಗುತ್ತಿಗೆದಾರರು ಹೇಳಿರುವುದನ್ನು ನಾವು ಕಂಡಿದ್ದೇವೆ. ಆದರೆ ನಾವು ಇದನ್ನು ಬಹಿರಂಗವಾಗಿ ಹೇಳ್ತಾ ಇದ್ದೇವೆ, ನಾವು ಪ್ರತಿ ಟನ್ನಿಗೆ ತಲಾ ಒಂದು ಸಾವಿರ ರೂಪಾಯಿಯಂತೆ ನಾವು ನಮ್ಮ ಸ್ಟಾಕ್ ಯಾರ್ಡ್ಗಳಲ್ಲಿ ಮರಳನ್ನು ಕೊಡ್ತಾ ಇದ್ದೇವೆ.
ಆಯ್ತು.
ಅದನ್ನು
ಈಗ ಮೂರು ಲಿಮಿಟ್ ಅಂದ್ರೆ ಎಷ್ಟು
ಹತ್ತು ಟನ್, ಹತ್ತು ಮೀಟರ್, ಹತ್ತು ಟನ್
ಹತ್ತು ಟನ್
ಆಗ ಒಂದು ಸಾವಿರದ ಒಂದು
ಒಂದು ಲೋಡಲ್ಲಿ
ಹತ್ತು ಸಾವಿರ ರೂಪಾಯಿಗೆ ವಿತ್ ರಾಯಲ್ಟಿ, ಅದು ಸರ್ಕಾರ
ಲೋಡ್ ಅಂದ್ರೆ ಹತ್ತು ಸಾವಿರ, ಒಂದು ಲೋಡಿಗೆ ಹತ್ತು ಸಾವಿರ.
ಒಂದು ಲಾಡ್ಗೆ ಹತ್ತು ಸಾವಿರ, ಹನ್ನೊಂದು ಸಾವಿರ.
ಹತ್ತು ಸಾವಿರ
ಅದು ಟ್ರಾನ್ಸ್ಪೋರ್ಟ್ ಹೆಚ್ಚಾದಾಗ ಹೆಚ್ಚಾಗುತ್ತೆ.
ಹೆಚ್ಚಾಗುತ್ತೆ.
ಈಗ ಇಡೀ ಭಾಗದಿಂದ ಸುಳ್ಯಕ್ಕೆ ಹೋಗ್ಬೇಕಾದ್ರೆ ಅಲ್ಲಿಗೆ ಟ್ರಾನ್ಸ್ಪೋರ್ಟ್ ಹೆಚ್ಚಾಗ್ತದೆ.
ಹತ್ತೆ ಹತ್ತಿರ ತಗೊಂಡ್ರೆ ಅಲ್ಲಿ ಹತ್ತಿರದಲ್ಲಿ ಬ್ಲಾಕ್ ಮರಳು ಬ್ಲಾಕ್ ಅನ್ನು ಸಂಪರ್ಕಿಸಿದ್ರೆ ಅದು ಅವರಿಗೆ ಕಡಿಮೆಯಲ್ಲಿ ಹನ್ನೆರಡು ಸಾವಿರದಲ್ಲಿ ಮರಳು ಬಂದು ಅವರ ಸೈಟಿಗೆ ಬಂದು ಬೀಳ್ತದೆ.
ಈಗ ಉದಾ ಅಲ್ಲಿ ಈಗ ಅಲ್ಲ,
ಅದು ವಿತ್ ಲೀಗಲ್. ಯಾವುದು ನಾವು ಈಗ ಹೇಳುವಂಥದ್ದು ಹತ್ತಿರದಲ್ಲಿ ಕೊಂಡೋಗ ಅದು ವಿತ್ ಲೀಗಲ್ ಆಗಿರ್ತದೆ.
ಅಲ್ಲ ಅಲ್ಲ ಅಲ್ಲ, ನನಗೆ ಈಗ
ಈಗ ನಾನು ಹೇಳುವಂಥದ್ದು ಮಂಗಳೂರಿನವರಿಗೆ ನಾಲ್ಕು ಬ್ಲಾಕ್ ಅಲ್ಲಿ ಉಂಟು. ಈಗ ಓಪನ್ ಆಗಿರುವಂಥದ್ದು ನಾಲ್ಕು ಬ್ಲಾಕ್. ಬಂಟ್ವಾಳದಲ್ಲಿ ಮೂರು ಬ್ಲಾಕ್ ಇದೆ, ಬೆಳ್ತಂಗಡಿಯಲ್ಲಿ ಐದು ಬ್ಲಾಕ್ ಇದೆ, ಪುತ್ತೂರಿನಲ್ಲಿ ಎರಡು ಬ್ಲಾಕ್ ಇದೆ, ಕಡಬದಲ್ಲಿ ಹನ್ನೊಂದು ಬ್ಲಾಕ್ ಇದೆ. ನಾನು ಹೇಳೋದು ಪ್ರತಿ ತಾಲೂಕಲ್ಲಿ ಕೂಡ ಬ್ಲಾಕ್ ಇದೆ, ಅಧಿಕೃತ ಅಧಿಕೃತ ಬ್ಲಾಕ್ಗಳಿದೆ.
ಈ ಬ್ಲಾಕ್ ಬ್ಲಾಕ್ ಕಮ್ಮಿ ಸಹ ದಿಬ್ಬ ದೊಡ್ಡದು. ಈಗ ಮಂಗಳೂರು ಭಾಗದಲ್ಲಿ ನಮ್ಮದಲ್ಲಿ ದಿಬ್ಬಗಳು ಕಮ್ಮಿ, ಬ್ಲಾಕ್ ಜಾಸ್ತಿ ಇದೆ ಕಡಬ ತಾಲೂಕು.
ಮಂಗ್ ಆದರೆ ಅವರದೆಲ್ಲ ದೊಡ್ಡ ಬ್ಲಾಕ್, ಅದರಲ್ಲಿ ಮರಳುಗಾರಿಕೆ ತುಂಬ ಮಾಡಲಿಕ್ಕೆ ಆಗ್ತದೆ. ಆದರೆ ನಾನು ಅಧಿಕೃತವಾಗಿ ಮಾಡಲಿ ಅಂತ ಹೇಳುವಂಥದ್ದು, ಯಾಕೆಂದ್ರೆ ಇವತ್ತು ಸರ್ಕಾರ ಸಹ ಕೂಡ ಅಧಿಕೃತವಾಗಿ ಹೆಚ್ಚು ಮಾಡಿದಾಗ ಅದು ಕಡಿಮೆ ಆಗ್ತದೆ ಅಂತೇಳಿ ಇವತ್ತು ಹೆಚ್ಚು ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ.
ಈಗ ನಮಗೆ ಇನ್ನೊಂದು ಏನಂತ ಹೇಳಿದ್ರೆ, ಮಾ ಸರ್ಕಾರದ ಮಾನದಂಡದ ಪ್ರಕಾರ ನಾವು ಮಾರ್ಚ್ ಮೊದಲು ಶೇಕಡ ಐವತ್ತರನ್ನು ಉತ್ಪಾದನೆಯನ್ನು ಮಾಡಲೇಬೇಕಾದ ಅನಿವಾರ್ಯತೆ ನಮಗಿದೆ.
ಅದೊಂದು ಸಿಸ್ಟಮ್ ಇದೆ,
ಒಂದು ಒಂದು ವೇಳೆ ಅದು ಐವತ್ತು ಪರ್ಸೆಂಟ್ ಮಾಡಲಿಕ್ಕೆ ಆಗದಿದ್ದರೆ ನಾವು ಅದಕ್ಕೆ ಆ ಒಂದು ಆ ಮೊತ್ತವನ್ನು ನಾವು
ಪೆನಾಲ್ಟಿ
ಸರ್ಕಾರ ಎಷ್ಟು ಯಾವ
ಸರ್ಕಾರಕ್ಕೆ ಕಟ್ಟುವಂಥದ್ದು. ನಮ್ಮ ಒಟ್ಟು ಉತ್ಪಾದನೆಯ
ನಿಗದಿಯಾಗಿ ನಿಗದಿಯಾಗಿರುವ
ಈಗ
ನಿಗದಿಯಾಗಿರುವ ಒಟ್ಟು ಉತ್ಪಾದನೆಯ ಶೇಕಡ ಐವತ್ತನ್ನು ನಾವು ಕಟ್ಟಲೆ ನಾವು ಕಟ್ಟಬೇಕಾಗ್ತದೆ.
ಕಟ್ಟಲೇಬೇಕು.
ಆಗಬೇಕಿದ್ರೆ ಮಾರ್ಚ್ ಮೂವತ್ತರೊಳಗೆ, ಮೂವತ್ತೊಂದರೊಳಗೆ, ಮಾರ್ಚ್ ಎಂಟು.
ಯಾವ ಒಳಗೆ
ಒಂದೊಂದು ಗುತ್ತಿಗೆದಾರರು ಒಂದೊಂದು
ನಮಗೆ ಈಗಾಗಲೇ ಬೇಡಿಕೆ ಇಲ್ಲ. ನಾವು ಬೇಡಿಕೆ ಇಲ್ಲದೆ ಇರುವುದರಿಂದಾಗಿ ನಾವು ಈ ಸಂದರ್ಭದಲ್ಲಿ ಎಲ್ಲ ಗ್ರಾಹಕರಿಗೆ ಯಾರು ಮರಳು ಯಾರಿಗೆ ಅಗತ್ಯತೆ ಇದೆ ಅವರು ನಮ್ಮನ್ನು ಸಂಪರ್ಕಿಸಿ ಅಥವಾ ಗಣಿ ಇಲಾಖೆಯನ್ನು ಸಂಪರ್ಕಿಸಿದರೆ ಆಯಾಯ ಭಾಗದಲ್ಲಿ ಆ ಪ್ರತಿ ಮೆಟ್ರಿಕ್ ಟನ್ನಿಗೆ ಒಂದು ಸಾವಿರ ರೂಪಾಯಿಯಂತೆ ನಮ್ಮ ಸ್ಯಾಂಡ್ ಬ್ಲಾಕ್ಗಳಲ್ಲಿ ಮರಳನ್ನು ನೀಡಲಾಗ್ತದೆ.
ಬೇಕು.
ಇದನ್ನು ಎಲ್ಲರೂ ಪಡ್ಕೊಳ್ಬೋದು.
ನೀವೀಗ ಮೊನ್ನೆ ಸ್ಥಗಿತ ಮಾಡಿದ್ಯಾಕೆ ಈ ಬೇಡಿಕೆಗೆ ಬೇಕಾದ್ರೆ?
ಅಲ್ಲ,
ಇಲ್ಲ,
ಮೊನ್ನೆ ಮೊನ್ನೆ ಜಿಲ್ಲಾಡಳಿತ ಮಾಡಿರುವಂಥದ್ದು.
ಸ್ಥಗಿತ ಮಾಡಲಿಲ್ಲ, ಅದು ಜಿಲ್ಲಾಡಳಿತವೇ ಮಾಡಿರುವಂಥದ್ದು. ವೇ ಬ್ರಿಡ್ಜ್ಗೋಸ್ಕರ
ಜಿಲ್ಲಾಡಳಿತ ಏನಂತ ಹೇಳಿದ್ರೆ ವೇ ಬ್ರಿಡ್ಜ್ ಹಾಕಬೇಕು ಅಂತ ಹೇಳುವಂಥದ್ದು ಒಂದು ಇ ಸಿಯಲ್ಲಿ ಬಂದಿರೋದು, ಎನ್ವೈರನ್ಮೆಂಟ್ ಕಮಿಟಿಯಲ್ಲಿ ವೇ ಬ್ರಿಡ್ಜ್ ಹಾಕಬೇಕು ಅಂತೇಳಿ.
ಈಗ ಎಲ್ಲರ
ಆದ್ರೆ ನಮಗೆ ಮಳೆಗಾಲ ಇದ್ದ ಕಾರಣ, ಮಳೆ ಬರ್ತಾ ಇರುವ ಕಾರಣ ನಮಗೆ ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಹಾಕ್ಲಿಕ್ಕೆ ಕಷ್ಟ ಎಲ್ಲರೂ ಅಂತೇಳಿ ನಮಗೆ ಟೈಮ್ ಬೇಕು ಅಂತ ಹೇಳಿದ್ರು. ಆವಾಗ ಡಿ ಸಿ ಅವರು ಒಂದಷ್ಟು ಬ್ಲಾಕ್ ಮಾಡಿದ್ರು, ಮತ್ತೆ ಓಪನ್ ಮಾಡಿ ಕೊಟ್ಟಿದ್ದಾರೆ. ನಾವು ಅದಕ್ಕೆ ಮನವಿಯನ್ನು ಕೊಟ್ಟಾಗ ಅದಕ್ಕೆ ಸ್ಪಂದನೆ ಕೂಡ ಡಿ ಸಿ ಅವರು ಒಂದು ತಿಂಗಳು ನಮಗೆ ಮತ್ತೆ ಕಾಲಾವಕಾಶ ಕೊಟ್ಟಿದ್ರು.
ಒಂದು ಒಂದು ತಿಂಗಳು ಮೂವತ್ತು ದಿನ ಕಾಲಾವಕಾಶ ಕೊಟ್ಟಿದ್ರು, ಅದು ಮಾಡಿದ್ರು.
ಆಗ ಕಾರಣ ಆದ ಕಾರಣ ನಾವೆಲ್ಲ ವೇ ಬ್ರಿಡ್ಜ್ ಅನ್ನು ಹಾಕಿದ್ದೇವೆ. ಈಗ ಸುಮಾರು ಆರು ಲಕ್ಷದವರೆಗಿನ ವೇ ಬ್ರಿಡ್ಜ್ ವಸೂಲಾಗಿದೆ ಎಲ್ರಿಗೂ, ಅದನ್ನೆಲ್ಲ ಹಾಕಿದ್ದಾರೆ. ಏನೇನು ರೂಲ್ಸ್ ಇದೆ ಅದನ್ನೆಲ್ಲವನ್ನು ಮೈಂಟೈನ್ ಮಾಡಿದ್ದಾರೆ.
ಅಲ್ಲ, ಈಗ ನೀವು ಮರಳು ತೆಗಿತೀರಲ್ಲ, ಮರಳು ತೆಗೆದನ್ನು ಅಲ್ಲೇ ಸ್ಟಾಕ್ ಮಾಡಿದ್ರೆ ಬೇರೆ ಕಡೆ ಸ್ಟಾಕ್,
ಹ. ಬೇರೆ ಕಡೆಯಲ್ಲಿ
ಅಲ್ಲೇ ಅವರು ಹೇಳಿದ ಅಧಿಕೃತ ಯಾರ್ಡ್ ಇದೆ
ಸ್ಟಾಕ್ ಯಾರ್ಡ್ ಇರ್ತದೆ
ಅಧಿಕೃತ ಸ್ಟಾಕ್ ಯಾರ್ಡ್ ಇರ್ತದೆ, ಅಲ್ಲಿ ಸಿ ಸಿ ಕ್ಯಾಮರಾವನ್ನು ಫಿಕ್ಸ್ ಮಾಡಿರ್ತಾರೆ, ಅಲ್ಲಿ ವೇ ಬ್ರಿಡ್ಜ್ ಇರ್ತದೆ.
ಅಲ್ಲಿ ವೇಬ್ರಿಡ್ಜ್
ಅಲ್ಲಿಂದ ಹೊರಡಬೇಕಾದ್ರೆ ಪರ್ಮಿಟ್ ಮಾನಿಟರ್ ಆಗಿ ಅಲ್ಲಿಂದ ಹೋಗ್ತಾರೆ,
ಅಲ್ಲಿಂದ ಪರ್ಮಿಟ್ ಮಾಡ್ತಾರೆ.
ಆನ್ಲೈನಲ್ಲಿ.
ಅಲ್ಲಿಂದ ಪರ್ಮಿಟ್ ಹೋಗ್ತಾರೆ.
ಆನ್ಲೈನಲ್ಲಿ ಪರ್ಮಿಟ್ ಇಶ್ಯೂ ಆಗಿ ಆನ್ಲೈನ್ ಮುಖಾಂತರ ಆಗುವಂಥದ್ದು, ಅದು ಎಲ್ಲಿಯೂ ಆಫ್ಲೈನ್ ಮುಖಾಂತರ ಅಲ್ಲ, ಆನ್ಲೈನ್ ಮುಖಾಂತರ. ಅದು ಕೂಡ one state one G P S ಇದ್ದ ವಾಹನಕ್ಕೆ ಮಾತ್ರ ನಾವು ಮರಳನ್ನು ತುಂಬಿಸಲಿಕ್ಕೆ ಆಗುವಂಥದ್ದು. ಈ ಇದೆಲ್ಲ ಕಾನೂನು ಯಾರಿಗೆ ಅಂತ ಹೇಳಿದ್ರೆ ಗುತ್ತಿಗೆದಾರರಿಗೆ ಮಾತ್ರ ಆಗಿರ್ತದೆ, ಈಗ
ಮಾತ್ರ.
ಅಡಿಗೆ
ಅಧಿಕೃತದಾರರಿಗೆ.
ಅಲ್ಲ, ಈಗ ಬೇಡಿಕೆ ಜಾಸ್ತಿ ಇದೆ ಅಂತ ಬರ್ತದೆ ಅಂತ ಹೇಳಿದ್ರಲ್ಲ, ಯಾಕೆ?
ಬೇಡಿಕೆ ಜಾಸ್ತಿ ಅಂತೇಳಿ ಪತ್ರಿಕಾ ಮಾಧ್ಯಮದಲ್ಲಿ ಮೊನ್ನೆ ಇತ್ತೀಚೆಗೆ ನಾವು ನೋಡಿದೆವು.
ಅಲ್ಲ, ಈಗ ಅಡಿಕೆಗೆ ಕಡಿಮೆ ಆಗಿದೆ.
ಅವರೀಗ ಬೇಡಿಕೆ ಉಂಟು ಅಂತ ಹೇಳುವಾಗ ನಮಗೆ ಜಾಸ್ತಿ ಇವರು ವ್ಯಾಪಾರ ಜಾಸ್ತಿ ಆಗಿರ್ಬೇಕಿತ್ತು, ಬ್ಲಾಕ್ಗಳಿಗೆ ಹೆಚ್ಚು ಮರಳು
ವ್ಯಾಪಾರ ಜಾಸ್ತಿ ಆಯ್ತು.
ಈಗ ಸ್ಟಾಕ್ ಸುಮಾರು
ಗ್ರಾಹಕರು ಬರಬೇಕಿತ್ತು, ಆದ್ರೆ ಬರುವುದಿಲ್ಲ. ಅದು ಯಾಕೆ? ಇಲ್ಲಿಗಲ್ ನಡೀತಾ ಉಂಟು.
ಇಲ್ಲಿಗೆ ನಡ್ತಿದ್ರೆ
ಇಲ್ಲಿಗಲ್ ನಡೀತಾ ಇದ್ದ ಕಾರಣ ನಮಗೆ ಇಲ್ಲಿ ಅಧಿಕೃತ ಬ್ಲಾಕ್ಗಳಿಗೆ ಬರ್ತಾ ಇಲ್ಲ.
ಸಮಸ್ಯೆ ಆಗ್ತದೆ.
ಸಮಸ್ಯೆ ಏನಂತ ಹೇಳಿದ್ರೆ ಫಿಫ್ಟಿ ಪರ್ಸೆಂಟ್ ರೀಚ್ ಆಗ್ಲಿಕ್ಕೆ ಆಗ್ತಾ ಇಲ್ಲ.
ಬೇಡಿಕೆ ಜಾಸ್ತಿ ಆಗ್ತಲೇ ಇತ್ತಲ್ಲ, ಆಗ್ತಾ ಉಂಟು, ಕಡಿಮೆ ಅಂತ ಆಗುದು.
ಅಲ್ಲ, ನೀವ್ಯಾಕೆ ಒಂದು ಇಲ್ಲಿಗಲ್ ತಡೆಯುವಂಥದ್ದು
ಗ್ರಾಹಕರಿಗೆ ಕಬ್ಬಿಣ ಗ್ರಾಹಕರಿಗೆ ಕಬ್ಬಿಗೆ ಸಿಗುವಾಗ ಅವರು ಅದನ್ನೇ ಜಾಸ್ತಿ
ಇಲೀಗಲ್ ಇಲೀಗಲ್ ತಡಿಲಿಕ್ಕೆ
ತಡೀಲಿಕ್ಕೆ ಯಾಕಂದ್ರೆ ನಿಮಗೆ ಗೊತ್ತಿರ್ತದೆ ಎಲ್ಲೆಲ್ಲ ಎಲ್ಲೆಲ್ಲ ಆಗ್ತದೆ, ಯಾರೆಲ್ಲ
ಇಲಾಖೆ ಇಲಾಖೆ
ಇಲೀಗಲ್ ತಡಿಲಿಕ್ಕೆ ಎಸ್ ಪಿ ಅವರು, ಡಿ ಸಿ ಅವರು ಒಂದೊಂದು ಕಮಿಟಿಯ ಮೀಟಿಂಗ್ ಕರೆದ್ಬಿಟ್ಟು ಎಲ್ಲವನ್ನು ಪ್ರಯತ್ನವನ್ನು ಮಾಡಿದ್ದಾರೆ.
ಮಾಡ್ತಿದ್ದಾರೆ,
ಆದರೆ ತಳಮಟ್ಟದಲ್ಲಿ ಅದಕ್ಕೆ ವ್ಯವಸ್ಥಿತ ರೀತಿಯಲ್ಲಿ ಒಂದು ಲಿಂಕ್ ಇದೆ. ಅದು ಇವರು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಇಲ್ಲಿಗಲ್ ಅನ್ನು ನಿಲ್ಲಿಸಲಿಕ್ಕೆ ಆಗೋದಿಲ್ಲ ಅಂತಲುವಂತ ಅಸಹಾಯಕತೆಯನ್ನು ಅವರು ಕೂಡ ಹೇಳ್ತಾ ಇದ್ದಾರೆ.
ಯಾರು ಅಧಿಕಾರಿಗಳ ಸೇರಿ
ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಅಲ್ಲಿ ಎರಡು ಮಾತಿಲ್ಲ. ಇಲ್ಲದ್ರೆ ನೀವು ಪತ್ರಿಕಾ ಮಾಧ್ಯಮದಲ್ಲಿ ಇದಕ್ಕೆ ಮೊದಲು ಎಷ್ಟೋ ಜನ ಬಂದಿತ್ತು, ಇಲ್ಲಿಗಲ್ ನಡೆಸುವುದಕ್ಕೆ ಅಧಿಕಾರಿಗಳು ಶಾಮೀಲು ಇಲ್ಲದೆ ಆಗ್ತದ ಅಂತ ಹೇಳುವಂಥದ್ದು. ನಾವು ಹೇಳುವುದಂತ ಕೇಳಿದ್ರೆ ನಮಗೆ ಸರ್ಕಾರದಿಂದ ಈಗಾಗಲೇ ಫಿಫ್ಟಿ ಪರ್ಸೆಂಟ್ ರೀಚ್ ಆಗಬೇಕು, ರಾಯಲ್ಟಿ ಹೆಚ್ಚಾಗಬೇಕು ಅಂತೇಳಿ ಒಂದು ಒತ್ತಡ. ಮಾರ್ಚಿಗೆ ಮುಗಿಬೇಕು ಫಿಫ್ಟಿ ಪರ್ಸೆಂಟ್. ಈಗ ಒಂದು ಸಾವಿರ ರೂಪಾಯಿ ಒಂದು ಸಾವಿರ ಪರ್ಮಿಟ್ ಇವರಿಗಿದ್ರೆ ಐನೂರು ಮುಗಿಲೇಬೇಕು ನಾಳ್ದಿಗೆ ಆಗುವ, ಮಾರ್ಚಿಗೆ ಆಗುವ ಮುಗಿದ್ರೆ ಇವರು ಪೆನಾಲ್ಟಿ ಕಟ್ಟಬೇಕು. ಅದಕ್ಕೋಸ್ಕರ ಈಗಲೇ ನಮಗೆ ಬೇಡಿಕೆ ಇಲ್ಲ ಇದ್ರೆ ಎಲ್ಲವೂ ಇಲ್ಲಿಗಲ್ ಆದರೆ ಲೀಗಲ್ ಮಾಡಿ ನಾವು ಸುಖ ಏನು? ನಾವು ಮನವಿಯನ್ನು ಕೊಟ್ಟಿದ್ದೇವೆ ಮೊನ್ನೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಒಂದು ಅದನ್ನು ವಿಚಾರ ಹೇಳುವ, ಯಾಕೆಂದ್ರೆ ಮೊನ್ನೆ ಪತ್ರಿಕೆಯಲ್ಲಿ ದಿನಂಪ್ರತಿ ಬಂದಿತ್ತು, ನಿನ್ನೆ ಹೊಸ ಇದರಲ್ಲಿ ಉದಯನಿತ್ತು, ಮೊನ್ನೆ ಸುದ್ದಿಯಲ್ಲಿ ಸಹ ಇತ್ತು ಅದರ ಬಗ್ಗೆ, ಅಲ್ಲಿ ಮರಳಿನ ಅಭಾವ ಅಂತೇಳಿ.
ಮರಳಿನ ಅಭಾವ
ನಮಗೆ ಅದಕ್ಕೆ ಆಶ್ಚರ್ಯ ಆಯಿತು, ಮರಳಿನ ಅಭಾವ ಇಲ್ಲ, ನಮ್ಮಲ್ಲಿಗೆ ಬರಲಿ ಅಂತೇಳಿ ಅಂತ
ಸುಮಾರು ಒಂದು ಲಕ್ಷ ಮೆಟ್ರಿಕ್ ಟನ್ ಅಧಿಕ ನಮ್ಮಲ್ಲಿ ಈಗ ದಾಸ್ತಾನಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಮರಳು ಮರಳು ಕೇಳುವವರಿಲ್ಲ.
ಜಿಲ್ಲೆಯಲ್ಲಿ
ಒಂದು ಲಕ್ಷಕ್ಕೂ ಮಿಕ್ಕಿ ಅಧಿಕ ಹಾ ಮೆಟ್ರಿಕ್ ಟನ್.
ಅಧಿಕ
ಇನ್ನು ಹೊಸ ಬ್ಲಾಕ್ಗಳು ಕೂಡ ಓಪನ್ ಆಗ್ತಾ ಇದೆ.
ಇನ್ನು ಇನ್ನು ದಾಸ್ತಾನು ಜಾಸ್ತಿ ಆಗ್ತಾ ಇದೆ.
ಮಾಡಬಾರ್ದು.
ಈಗ ನಮ್ಮಲ್ಲಿ ಬೇಕಾದಷ್ಟು
ಬೇಕಾದಷ್ಟು.
ಅಧಿಕಾರಿಗಳು ನಮಗೆ ಸಹಕಾರ ಮಾಡಲಿ,
ನಮಗೀಗ ಮೇನ್ ಆಗಿ ಗೌರವ ಕಮ್ಮಿ ಆಗಿದೆ. ನಾವು ಈಗ ಲೀಗಲ್ ಆಗಿ ಇದ್ದೇವಾ ಇಲ್ವಾ ಅಂತ ಸಂಶಯ.
ನಾವು ಲೀಗಲ್ ಆಗಿದ್ದೇವೆ, ನಮ್ಮನ್ನು ಇಲೀಗಲ್ ಜೊತೆ ಅವರು ಸೇರಿಸುವುದು ಬೇಡ ಅಂತ ಹೇಳುವಂಥದ್ದು. ಈ ನಾನು ಮತ್ತೊಂದು ವಿಚಾರ ಅಂದ್ರೆ, ಯಾವುದೇ ದಾಖಲೆಗಳು ಬೇಕಾದ್ರೆ ಗಣಿ ಇಲಾಖೆಯಲ್ಲಿ ಪಡ್ಕೊಳ್ಳಿ, ಅಲ್ಲಿ ಎಲ್ಲ ರೀತಿಯಲ್ಲಿ ದಾಖಲೆಗಳಿದೆ.
ನಾವು ಮರಳು ಅಂದ್ರೆ ತಂದೆ ತಂದೆ ಮಾಡುದು ಅಂತ, ಅಧಿಕೃತ ಯಾರು ಅಲ್ಲಿ ಅನಧಿಕೃತ ಯಾರು ಅಂತ.
ಅದು ಜನರಿಗೆ ಗೊತ್ತಿಲ್ಲ, ನಿಮಗೆ ಅವ್ರಿಗೆ ಗೊತ್ತು.
ಅದೇ ಜನರಿಗೆ ಪೊಯ್ಯೆ ಬೇಡ ಅಂತಾರೆ.
ಈಗ ನನಗೆ ನನಗೆ ಯಾರು ಗೊತ್ತು? ನಾನು ಒಬ್ಬರಲ್ಲಿ ಯಾರು ನಾನು ಹೇಳ್ತೇನೆ, ಯಾರು
ಯಾರು ಅಧಿಕೃತ ಅನಧಿಕೃತ ರಾತ್ರಿ ಹೋಗ್ತಾರೆ ದೊಡ್ಡ ದೊಡ್ಡ ಅಂಗಡಿಯಲ್ಲಿ ಎಲ್ಲ ಫೀಲ್ಡಲ್ಲಿ ಹೋಗ್ತಾರೆ.
ಕರೆಕ್ಟ್, ಅದೇ ಅದೇ ಸಮಸ್ಯೆ ಆಗಿರುವಂಥದ್ದು. ಅವರಿಗೆ ಲೀಗಲ್ ಯಾವುದು ಇಲೀಗಲ್ ಯಾವುದು ಗೊತ್ತಿಲ್ಲ.
ಗೊತ್ತಿಲ್ಲ, ಅದು ಅಗತ್ಯವಿಲ್ಲ ಅವರಿಗೆ.
ನಾವು ನಿಜವಾಗಿ ಸರ್ಕಾರದ ಒಂದು ಭಾಗ, ನಾವು ಅದರ ರಾಯಲ್ಟಿ ಕಟ್ಟಿ ಅದರ ಎಲ್ಲ ಕಾನೂನು.
ಆದ್ರೆ ಇಲಾಖೆ ಟೈಟ್ ಮಾಡ್ಬೋದು, ಇಲಾಖೆಗೆ ಏನು ಮಾಡೋದೇ ಇಲ್ಲ, ಕ್ರಮ ಕೈಗೊಳ್ಬೋದು.
ಇಲಾಖೆ ಕ್ರಮಗಳಿವೆ.
ಆದ್ರೆ ಆ ವ್ಯವಸ್ಥೆಗೆ ಅಲ್ಲಿ ಹೋಗ್ತಾ ಇಲ್ಲ ಅಷ್ಟೇ.
ಇಲಾಖೆಗಳು ಕಟ್ಟಡ ಕಟ್ಟುವಾಗ ಪರ್ಮಿಟ್ ಇದ್ದ ಪರ್ಮಿಟ್ ಇದ್ದ ಹೊಯ್ಗೆಯನ್ನೇ ಬಳಸಬೇಕು ಅಂತ ಒಂದು ಏನಾದರೂ ಕಂಡೀಷನ್ ಇಲಾಖೆ ತಂದ್ರೆ ನಮ್ಮ ಮರಳು ವ್ಯಾಪಾರ ಆಗುತ್ತೆ.
ಇವರ ಬೆಳ್ತಂಗಡಿಯಲ್ಲಿ ನಿರಂತರ ನಡೀತಾ ಇದೆ, ಚಾರ್ಮಾಡಿ.
ಇದು ಅನಧಿಕೃತ ಇದ್ರೂ ತಗೊಳ್ತಾರೆ, ಜನಗಳಿಗೆ ಗೊತ್ತಿಲ್ಲ.
ಎಲ್ಲ ಕಡೆ ಜಿ ಪಿ ಎಸ್ ಹಾಕಿ ಹೋಗುದು.
ಹೌದೌದು.
ಹೌದು ಹೌದು.
ಹೌದು,
ಅದನ್ನು ಅದನ್ನು ಪತ್ತೆ ಮಾಡಿ ಹೋಗುದು.
ಅವರಿಗೆ ಮಾರ್ಗದಲ್ಲಿ ನಿಲ್ಸಿದ್ರೆ ಮಾರ್ಗದಲ್ಲಿ ನಿಲ್ಸಿದ್ರೆ
ಜಿ ಪಿ ಎಸ್ ಎಲ್ಲಿಂದ ಹೋಗುದು?
ಚೆಕ್ ಪೋಸ್ಟ್ಗಳೆಲ್ಲ
ಎಲ್ಲ ಗಾಡಿಯನ್ನು ಚೆಕ್ ಮಾಡ್ಬೋದು.
ಚೆಕ್ ಪೋಸ್ಟ್ ಬೇಕಲ್ಲ.
ಈಗ
ನಾನೇ ನಮ್ಮದು ಒಂದು ಒತ್ತಾಯ ಉಂಟು, ಅವರು ಬೀಚ್ ರೋಡ್ನಲ್ಲಿ ಚೆಕ್ ಪೋಸ್ಟ್ ಮೊದಲಿತ್ತು, ಇನ್ನು ಮುಂದೆ ಕೂಡ ಚೆಕ್ ಪೋಸ್ಟ್ ಮಾಡಿದರೆ ಖಂಡಿತವಾಗಿ ಇದನ್ನು ಇದು ಮಾಡ್ಬೋದು. ಬೀಚ್ ರೋಡ್ನಲ್ಲಿ ಮೊದಲಿತ್ತು,
ಜಿಲ್ಲೆಯ ಮುಖ್ಯ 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 ಪ್ರದೇಶಗಳಲ್ಲಿ
ಒಂದು ರಾತ್ರಿ ಹತ್ತು ಗಂಟೆಗೆ ಸ್ಟಾರ್ಟ್ ಆಗ್ತದೆ.
ಮುಖ್ಯ ಪ್ರದೇಶದಲ್ಲಿ ಚೆಕ್ ಪೋಸ್ಟ್ ಇತ್ತು. ಈಗ ಕೇಳುವರ ಇಲ್ಲದಾಗೆ ಆಗಿದೆ, ರಾತ್ರಿ ಹೊತ್ತೇ ಹೋಗುದು.
ಆಗ್ತದೆ ಆಗ್ತದೆ.
ಅದಕ್ಕೆ ಜಿ ಪಿ ಎಸ್ ಇದು ಬೇಡ ರೀಡಿಂಗ್ ಅವರಿಗೆ ಬೇಕಾದ್ದೆಲ್ಲ ನಮಗೆ ಲೀಗಲ್ ಇದ್ದವರಿಗೆ ಪರ್ಮಿಟ್ ನಾವು ರಿಸೀವ್ ಮಾಡಿ ಕೊಡುವವರಿಗೆ ಇದು ಬೇಕೇ ಬೇಕು ಜಿ ಪಿ ಎಸ್.
ಯಾವುದು ಬೇಡ, ಲೀಗಲ್ ನಮಗೆ ಮಾತ್ರ.
ಅವರು ಚೆಕ್ ಪೋಸ್ಟ್ ಹಾಕಿದ್ರೆ ನಮಗೆ ಅಭ್ಯಂತರ ಏನಿಲ್ಲ, ಅದು ಬೇಕಾದಲ್ಲಿ ಹಾಕ್ಕೊಳ್ಬೋದು.
ಹೌದು, ನಾವು ಹಗಲೊತ್ತು ಮಾಡುದು ಹಾಗೆ ಅಧಿಕಾರಿಗಳಿಗೆ ಸೀದಾ ನಮ್ಮ ರ್ಯಾಪಿಗೆ ಬರ್ಲಿಕ್ಕೆ ಸುಲಭ ಆಗ್ತದೆ.
ಹಾ ಹೌದು,
ಯಾಕಂದ್ರೆ ನಾವು ಕಾಣ್ತೇವೆ ಅಲ್ಲ ಅಲ್ಲಿ ಮರಳು ತೆಗೆಯುವುದು. ರಾತ್ರಿ ಹೊತ್ತು ತೆಗೆಯುವುದು ಕಾಣುದಿಲ್ಲ.
ಇಲ್ಲ, ಮೊನ್ನೆ ನಿನ್ನೆ ನಿನ್ನೆ ಇರ್ತದೆ ಅದೇ ಮೊನ್ನೆ ಅದೇ
ಹಾಗೆ ಹಿಡಿತಾ ಇದ್ದಾರೆ. ಮತ್ತು ಅವನು ಮತ್ತೊಂದು ಕಡೆಯಲ್ಲಿ ಸ್ಟಾರ್ಟ್ ಮಾಡ್ತಾನೆ, ಮಂಗಳೂರು ಕಡೆಯಲ್ಲಿ ಹಾಗೆ
ಅಲ್ಲ, ಅಲ್ಲಿ ಇರುತ್ತವ ಅಲ್ಲ ನಿನ್ನೆ.
ಬ್ಲಾಕ್ಗಳನ್ನು ಬ್ಲಾಕ್ಗಳನ್ನು ಈಗ ಆಲ್ರೆಡಿ ತುಂಬಾ ಬ್ಲಾಕ್ಗಳನ್ನು ಗುರುತಿಸಿ ಕೊಟ್ಟಿದ್ದಾರೆ.
ಮಾಡ್ಬೋದು.
ಒಂದು ಹೇಳಿದ್ರಲ್ಲ ಇಪ್ಪತ್ತೈದು.
ಹ್ಮ್
ಈಗ ಅಷ್ಟೊಂದು ಇದು ಮಾಡ್ಬೇಕಾದ್ರೆ ಅನಧಿಕೃತ ವ್ಯವಸ್ಥೆ ಮಾಡಿಕೊಡ್ಬೇಕಾದ್ರೆ ಅಂಥದ್ದೇ ಬೇರೆ ಬ್ಲಾಕ್ ತುಂಬ ಬೇಕಲ್ಲ.
ಉಂಟು, ಸಣ್ಣ ಸಣ್ಣ ಬ್ಲಾಕ್ ಇದೆ.
ಇದೆ, ತುಂಬಾ ಇದೆ, ತುಂಬಾ ಇದೆ.
ಅಲ್ಲ, ನಾನು ಈ ಸಂದರ್ಭ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಇನ್ನೊಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಮಾಧ್ಯಮ ಮುಖಾಂತರ.
ಕೆಲವು ಸರಕಾರದಿಂದ ಹರಾಜು ಮಾಡದ
ಎಲ್ಲಿ ಅನಾಧಿಕೃತ ಮರಳುಗಾರಿಕೆ ನಡೀತಾ ಇದೆ ಅದನ್ನ ಅಧಿಕಾರಿಗಳು, ಗಣಿ ಇಲಾಖೆಯ ಅಧಿಕಾರಿಗಳು ಹೋಗಿ ಅದನ್ನು ಅಧಿಕೃತವಾಗಿ ಮರಳು ಬ್ಲಾಕ್ಗಳನ್ನಾಗಿ ಗುರುತಿಸಿ ಅದನ್ನು ಟೆಂಡರ್ ಮಾಡಿದರೆ ಅನಧಿಕೃತ ಎನ್ನುವಂಥದ್ದು ಪದ ಬಳಕೆ ಮಾಡುವಂಥದ್ದು ಕಡಿಮೆ ಆಗ್ತದೆ. ಯಾಕಂದರೆ ಇಲ್ಲಿ ಅಲ್ಲಿ ಬೇಕಾದಷ್ಟು ಮರಳು ಇದೆ ಎನ್ನುವುದಕ್ಕಾಗಿ ಅಲ್ಲಿ ಅನಧಿಕೃತ ಆಗ್ತಾ ಇದೆ. ಅದನ್ನು ಅಲ್ಲಿ ಆ ಬ್ಲಾಕ್ಗಳನ್ನು ಗುರುತಿಸಿ ಅಲ್ಲಿ ಟೆಂಡರ್ ಪ್ರಕ್ರಿಯೆಯನ್ನು ಮಾಡಿದರೆ ಅದು ಇನ್ನಷ್ಟು ಒಂದು ಅಧಿಕೃತ ಮರಳುಗಾರಿಕೆ ಆಗ್ತದೆ.
ಅಧಿಕೃತ
ಆಗ ಇಲ್ಲಿ ಅನಧಿಕೃತ ಎನ್ನುವಂಥದ್ದು ಬರುವುದಿಲ್ಲ. ಇಲ್ಲಿ ಅನಧಿಕೃತ ಅಂತ ಬರ್ಲಿಕ್ಕೆ ಕಾರಣ ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮರಳು ಬೇಕಾದಷ್ಟು ಇದೆ, ಅಲ್ಲಿ ಬ್ಲಾಕ್ಗಳನ್ನು ಮಾಡದೇ ಇರುವುದೇ ಇದಕ್ಕೆ ಕಾರಣ ಎನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬ್ಲಾಕ್ ಅಂತಂದ
ಹ್ಮ್ ಸಣ್ಣ ನಮ್ಮ ಈಗ ಈ ನೇತ್ರಾವತಿಯಲ್ಲಿ ಇವರ ಧರ್ಮಸ್ಥಳದೆಲ್ಲ ಸಣ್ಣ ಸಣ್ಣದು ಒಂದು ಸಣ್ಣ ತಿರುವಿಯಲ್ಲಿ ಅದಕ್ಕೆ ಬ್ಲಾಕ್ ಮಾಡ್ಲಿಕ್ಕೆ ಹೋದ್ರೆ ತುಂಬಾ ಖರ್ಚಾಗ್ತದೆ.
ಬ್ಲಾಕ್ ಮಾಡಿ ಹೌದು, ಒಬ್ರು ಒಬ್ರು
ಅದಕ್ಕೆ ಇವರೇ ಲೋಕಲ್ನವರು ಅದ ಅದನ್ನೆಲ್ಲ ತೆಗಿತಾರೆ. ಅವರಿಗೆ ತುಂಬಾ ಕೆಲಸ ಇಲ್ಲ, ಬರುವುದು ಲೋಡ್ ಮಾಡೋದು ಕೊಂಡು ಹೋಗುದು. ಅಧಿಕಾರಿ ಬರುವಾಗ ಇಲ್ಲಿ ಖಾಲಿ ಆಗಿರ್ತದೆ ಅಷ್ಟೇ.
ಅಲ್ಲ, ಬ್ಲಾಕ್ ಅಂದ್ರೆ ಎಷ್ಟು ಒಂದು?
ಬ್ಲಾಕ್ ಆದ್ರೆ ಒಂದು ಐನೂರು ಲೋಡ್ ಆದ್ರೂ ಬೇಕು, ಐನೂರಿಂದ ಮೇಲೆ ಬೇಕು.
ಅಲ್ಲ, ಅದು ಹೇಗೆ ನಿಮಗೆ ಹೇಗೆ
ಅದು ಅದಕ್ಕೊಂದು ಪ್ರೊಸೀಜರ್. ಅವರೇ ಗಣಿ ಇಲಾಖೆಯವರು
ಆ ಜಂಟಿ ಜಂಟಿ
ಸ್ಕ್ವೇರ್ ಫೀಟ್ ಅಲ್ಲ, ಸ್ಕ್ವೇರ್ ಫೀಟ್ ಅಲ್ಲ, ಮೀಟರ್ ಲೆಕ್ಕ
ಜಂಟಿ ಸಾಗಾಣಿಕೆ ಮಾಡಬೇಕು,
ಅವ್ರ ಮೀಟರ್ ಲೆಕ್ಕ
ಹೇಗೆ?
ಮೀಟರ್ ಲೆಕ್ಕದಲ್ಲಿ.
ಮಿನಿಮಮ್ ಒಂದು ನಾಲ್ಕು ಎಕರೆ ಮೂರು ಎಕರೆ ಎಲ್ಲ ಬೇಕು.
ಅಂದಾಜು ಅಂದಾಜು ಅದಕ್ಕೆ ಅವರು ಫಿಫ್ಟಿ ಪರ್ಸೆಂಟ್ ಅನ್ನು ನಮ್ಮನ್ನು ಉತ್ಪಾದನೆ ಮಾಡ್ಲಿಕ್ಕೆ ಹೇಳ್ತಾರೆ.
ಹಲೋ
ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂತ ಸ್ಕೇಲ್ ಮಾಡ್ಲಿಕ್ಕೆ ಆಗುದಿಲ್ಲ ಅವರಿಗೆ ಹೊಳೆಯಲ್ಲಿ.
ನಮಸ್ತೆ, ನಾನು ಐದು ನಿಮಿಷ.
ಅಂದ್ರೆ ಒಂದು ಉದ್ದ ಅಗಲ ಎತ್ತರ ಇಷ್ಟು ಮೀಟರ್ಗೆ ಇಷ್ಟು ಸಿ ಎಫ್ ಟಿ ಬರ್ತದೆ ಅಂತ ಹೇಳಿ ಅಂದಾಜು ಮೆಟ್ರಿಕ್ ಟನ್ ಅನ್ನು.
ಅದು ಕೂಡ ಹೀಗೆ ಹೇಗೆ ಅಂತ ಹೇಳಿದ್ರೆ, ಈಗ ನಾವು ಗುರುತಿಸಿರುವಂತಹ ಮರಳು ಬ್ಲಾಕ್ ಈ ವರ್ಷದಲ್ಲಿ ಒಂದು ಏರಿಯಾದಲ್ಲಿ ಇದ್ರೆ ನಾವು ಮರಳು ಬ್ಲಾಕ್ ಗುರುತಿಸಿದಾಗ ಮುಂದಿನ ವರ್ಷದಲ್ಲಿ ಬರುವಾಗ ಅದು ಆ ಮರಳು ದಿಬ್ಬ ಅದೇ ಜಾಗದಲ್ಲಿ ಇರುವುದಿಲ್ಲ, ಅದು ಸ್ವಲ್ಪ ಡೈವರ್ಟ್ ಆಗ್ತದೆ, ಡೈವರ್ಷನ್ ಆಗ್ತದೆ, ನೀರಿನ ರಭಸಕ್ಕೆ ಆಚೆ ಈಚೆ ಹೋಗ್ತದೆ ಆ ಮರಳು ಶೇಖರಣೆ ಆಗುವಂಥದ್ದು.
ನೀರಿಗೆ
ಇದನ್ನು ಕೂಡ ಐಡೆಂಟಿಫೈ ಮಾಡಿಕೊಂಡು ಒಂದು ಐನೂರು ಮೀಟರ್ ರೇಡಿಯೇಷನ್ ಅಲ್ಲಿ ಇನ್ನೊಂದು ಬ್ಲಾಕ್ ಗುರುತಿಸುವುದಿಲ್ಲ. ಅದಕ್ಕೋಸ್ಕರ
ಅದು ನಿಮಗೆ ವರ್ಷಕ್ಕೊಮ್ಮೆ ಅಲ್ಲ ಹೇಗೆ?
ಐದು ವರ್ಷಕ್ಕೆ
ಐದು ವರ್ಷಕ್ಕೆ
ಐದು ವರ್ಷಕ್ಕೆ.
ಒಂದು ಸಮ ಒಂದು ಒಮ್ಮೆ ಗುರುತಿಸಿದ ಮರಳು ಬ್ಲಾಕ್ ಐದು ವರ್ಷ.
ಹರಾಜು ಆದ್ರೆ ಐದು ವರ್ಷ, ಐದು ವರ್ಷ.
ಐದು ವರ್ಷ.
Navratan Electrical and Plumbing wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.